ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Kiran Raj ಹಾಗೂ ಭವ್ಯಗೌಡ ಮತ್ತು ನಮ್ರತಗೌಡ ಅಭಿನಯದ ಬಹುನಿರೀಕ್ಷಿತ ಧಾರಾವಾಹಿ ಕರ್ಣ ಅಂದುಕೊಂಡ ಸಮಯಕ್ಕೆ ಪ್ರಸಾರವಾಗಿಲ್ಲ. ಕರ್ಣ ತೆರೆ ಮೇಲೆ ಬರೋದು ತಡವಾದರೂ ಕೂಡ ಕರ್ಣ ತನ್ನ ಕಥೆಯನ್ನು ಯಾವ ರೀತಿ ಸಾಗಿಸ್ತಾ ಇದೆ ಅಂತ ನೀವು ಕೂಡ ತೆರೆ ಮೇಲೆ ನೋಡೇ ಇದ್ದೀರಾ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್ ಅವರು ಹೆರಿಗೆ ಮಾಡಿಸೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತ ನಿಮಗೂ ಗೊತ್ತೇ ಇದೆ. ಇನ್ನು ಪ್ರೋಮೋ ಮೂಲಕ ನೀವು ನೋಡೇ ಇರ್ತೀರ, ಎಲ್ಲ ಡಾಕ್ಟರ್ಸ್ಗಳು ಕೂಡಿ ಸ್ಟ್ರೈಕ್ ಮಾಡ್ತಿದ್ರೆ ಕರ್ಣ ಅವರು ಒಂದು ಹೆರಿಗೆನ ಮಾಡೋದಕ್ಕೆ ಮುಂದಾಗ್ತಾರೆ. ಇದಕ್ಕೆ ನಿಧಿಯವರು ಕೂಡ ಜೊತೆ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಆ ಮಗು ಮತ್ತು ತಾಯಿ ಉಳಿಯೋದಕ್ಕೆ ನಿಧಿಯವರು ಕೂಡ ಇಲ್ಲಿ ಕಾರಣರಾಗ್ತಾರೆ. ಆ ಕಾರಣದಿಂದಾಗಿ ನಿಧಿ ಅವ್ರನ್ನ ಇಲ್ಲಿ ಹೊಗಳುತ್ತಾರೆ ಅಂತಲೇ ಹೇಳ್ಬೋದು. ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನು ಇವ್ರು ನೋಡಿ ಕಲಿಬೇಕು ಅಂತಲೂ ಕೂಡ ಎಲ್ಲ ಡಾಕ್ಟರ್ಗಳ ಮುಂದೆ ನಿಧಿನ ಪರಿಚಯಿಸ್ತಾರೆ. I am proud of you, thank you so much ಅಂತ ಹೇಳಿ ಕರ್ಣ ಅವರು ಇಲ್ಲಿ ನಿಧಿಗೆ ಶೇಕ್ ಹ್ಯಾಂಡ್ ಕೂಡ ಕೊಡ್ತಾರೆ. ಇನ್ನು ನಿಧಿ ಅವರು ಈ ಶೇಕ್ ಹ್ಯಾಂಡ್ನಿಂದಲೇ ತುಂಬ ಖುಷಿ ಆಗ್ತಾರೆ. ಇನ್ನು ಅದೇ ಆಸ್ಪತ್ರೆಯಲ್ಲಿ ಪ್ರತಿ ಮಗು ಹುಟ್ಟಿದಾಗಲೂ ಕೂಡ ಒಂದು ಬೊಂಬೆಯನ್ನು ಇಟ್ಟು ಮಗುವಿನ ಪ್ರತೀಕ ರೂಪದಲ್ಲಿ ಇಡ್ತಾರೆ. ಇನ್ನು ಹೆರಿಗೆ ಮಾಡಿಸುವಂಥ ಸಂದರ್ಭದಲ್ಲಿ ನಿಧಿಯವರು ಕರ್ಣನಿಗೆ ಕೈ ಜೋಡಿಸಿರೋ ಕಾರಣದಿಂದಾಗಿ ನಿಧಿ ಅವರ ಕೈಯಲ್ಲೇ ಮತ್ತೊಂದು ಬೊಂಬೆಯನ್ನು ಇಡಿಸ್ತಾರೆ ಇಲ್ಲಿ. ಹಾಗೆಯೇ ಅದೇ ಖುಷಿಯಲ್ಲಿ ಕರ್ಣ ಅವರು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡಬೇಕು ಅಂತಿದ್ದೀನಿ ಅಂತಲೂ ಕೂಡ ನಿಧಿಗೆ ಹೇಳ್ತಾರೆ. ಇನ್ನು ನಿಧಿ ಅಂತೂ ಸಿಕ್ಕಾಪಟ್ಟೆ ಫುಲ್ ಖುಷಿ ಆಗ್ತಾರೆ ಕರ್ಣನ ಈ ಮಾತನ್ನು ಕೇಳಿ. ಇನ್ನು ಮನೆಗೆ ಹೋಗೋ ರಸ್ತೆ ಮಧ್ಯದಲ್ಲೇ ಮಳೆ ಬರುತ್ತೆ. ಇನ್ನು ಭವ್ಯ ಅವರಂತೂ ಫುಲ್ ಖುಷಿಯಾಗಿರೋದ್ರಿಂದ ರಸ್ತೆ ಮಧ್ಯದಲ್ಲೇ ಫುಲ್ ಡ್ಯಾನ್ಸ್ ಕೂಡ ಮಾಡ್ತಿರ್ತಾರೆ. ಇನ್ನು ಕರ್ಣ ಅವರು ಇದನ್ನೆಲ್ಲ ನೋಡಿ ಒಂದು ಕಡೆ ಶಾಕ್ ಆಗ್ತಿರ್ತಾರೆ. ಹಾಗೆಯೇ ಕರ್ಣ ಅವರು ಏನ್ರಿ ಮಾಡ್ತಿದ್ರೆ, ಮಳೇಲಿ ನೆನಿಬಾರ್ದು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗುವಷ್ಟರಲ್ಲಿ ನಿಧಿ ಅವರು ಇಲ್ಲಿ ಕರ್ಣನಿಗೆ I love you Karna sir ಅಂತ ಪ್ರಪೋಸ್ ಕೂಡ ಮಾಡ್ತಿದ್ದಾರೆ. ಇನ್ನು ಕರ್ಣ ಅವರು ಈ ಪ್ರಪೋಸ್ನ ಒಪ್ಪೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮದುವೆನೇ ಆಗಲ್ಲ ಅಂತ ಹೇಳಿ ಅಗ್ರಿಮೆಂಟ್ ಮಾಡಿರೋ ಕಾರಣದಿಂದಾಗಿ ನಿಧಿ ಅವರ ಪ್ರಪೋಸಲ್ನ ಆಕ್ಸೆಪ್ಟ್ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಆದರೆ ಕತೆ ಯಾವ ರೀತಿ ಸಾಗುತ್ತೆ ಅಂತ ಎಪಿಸೋಡ್ನಲ್ಲೇ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಧಿ ಅವರ ಪ್ರಪೋಸಲ್ನ ಕರ್ಣ ಅವರು ಒಪ್ಕೊಳ್ತಾರಾ ಒಪ್ಕೊಳ್ಳಲ್ವಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.